ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ DK Suresh ಅಬ್ಬರದ ಪ್ರಚಾರವನ್ನ ಮಾಡ್ತಿದ್ದಾರೆ. ಇವತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಚಾರ ಮಾಡಿ ಮತಯಾಚನೆಯನ್ನ ಮಾಡ್ತಾರೆ. ನಾರಾಯಣ ನಗರ ರಾಮಾಂಜನೇಯ ಲೇಔಟ್ನಲ್ಲಿ ಮತಯಾಚನೆ ಮಾಡುವ ಮೂಲಕ ಈಗಾಗಲೇ ಅನೇಕ ಅಪಾರ್ಟ್ಮೆಂಟ್ಗಳಿಗೆ ಕೂಡ ತೆರಳಿ ಡಿಕೆ ಬ್ರದರ್ಸ್ ಇಬ್ರು ಕೂಡ ಮತಯಾಚನೆ ಮಾಡಿದ್ದಾರೆ. ಈಗ ಡಿಕೆ ಸುರೇಶ್ಗೆ ಕಳಶ ಹೊತ್ತು ಸ್ವಾಗತ ಕೋರಿದ್ದಾರೆ ಮಹಿಳೆಯರು. 5 ಗ್ಯಾರಂಟಿಗಳಲ್ಲಿ 4 ಗ್ಯಾರಂಟಿಗಳು ಕೂಡ ಮಹಿಳೆಯರ ಹೆಸರಲ್ಲೇ ಇರೋದ್ರಿಂದ ಅಭೂತಪೂರ್ವ ಬೆಂಬಲ ಸಿಗ್ತಾ ಇದೆ. ಉತ್ತರಹಳ್ಳಿ ಸರ್ಕಲ್, ಗುಬ್ಲಾಳ, ಯಾದಳಂ ನಗರ ಸೇರಿದಂತೆ ಕಾಶಿನಗರ, ಸೋಮೇಶ್ವರ ಭವನದಲ್ಲಿ ಮಧ್ಯಾಹ್ನದವರೆಗೂ ಕೂಡ ಪ್ರಚಾರ ಸಭೆಯನ್ನ ನಡೆಸಿ ಆ ಸಭೆಯಲ್ಲಿ ಮಾತನಾಡಿ ಗ್ಯಾರಂಟಿಗಳಿರ್ಬೋದು, ಅದೇ ರೀತಿಯಾಗಿ ಕಾಂಗ್ರೆಸ್ನಿಂದ ಬರ್ತಿರುವಂಥ ಯೋಜನೆಗಳಿರ್ಬೋದು, ಕಾಂಗ್ರೆಸ್ ಅಧಿಕಾರದಿಂದ ಕಾಂಗ್ರೆಸ್ನ ಆಡಳಿತದಿಂದ ಜನರಿಗೆ ಆಗ್ತಿರುವಂಥ ಅನುಕೂಲಗಳು ಇದೆಲ್ಲದನ್ನ ತಿಳಿಸಿ ಮತಯಾಚನೆ ಮಾಡೋದಕ್ಕೆ ಅಂತ DK Suresh ಅವರು ಮುಂದಾಗಿದ್ದಾರೆ. ಮಧ್ಯಾಹ್ನದ ನಂತರ ಆನೇಕಲ್ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಅಬ್ಬರದ ಪ್ರಚಾರವನ್ನ ಮಾಡ್ತಾರೆ. ಇನ್ನು ವಿಶೇಷ ಅಂದ್ರೆ DK Suresh ಅವರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಸಾಥ್ ಕೊಡ್ತಾ ಇದ್ದಾರೆ. ಬಳಿಕ ಬೆಂಗಳೂರು ದಕ್ಷಿಣದ ಕೋಣನಕುಂಟೆ ಕ್ರಾಸ್ ಬಳಿ ಕೂಡ ಪ್ರಚಾರವನ್ನ ಮಾಡ್ತಾರೆ. ಇವತ್ತಿನ ಪ್ರಚಾರ ಎಲ್ಲೆಲ್ಲಿ ಅಂತ DK Suresh ಅವರು ಈಗಾಗಲೇ ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಕೂಡ ಹೋಗಿ, ಅಂದ್ರೆ ಬೆಂಗಳೂರು ಗ್ರಾಮಾಂತರಕ್ಕೆ ಬರುವಂತ ಬೇರೆ ಬೇರೆ ವಿಧಾನಸಭಾ ಕ್ಷೇತ್ರಗಳಲ್ಲಿ ಹೋಗಿ ಅಪಾರ್ಟ್ಮೆಂಟ್ಗಳು ಸೇರಿದಂತೆ ಬೇರೆ ಬೇರೆ ಸಮುದಾಯದ ಮತಗಳನ್ನು ಕೂಡ ಸೆಳೆಯುವ ಪ್ರಯತ್ನ ಮಾಡ್ತಿದ್ದಾರೆ. ಇವತ್ತು ಕೂಡ ಅನೇಕ ಜಾಗಗಳಿಗೆ ಹೋಗ್ತಾರೆ. ಆನೇಕಲ್ ಇರ್ಬೋದು, ಅದೇ ರೀತಿಯಾಗಿ ಕೋಣನಕುಂಟೆ ಸೇರಿದಂತೆ ಬೇರೆ ಬೇರೆ ಕಡೆ ಹೋಗಿ ಮತಯಾಚನೆ. ಇದೇ ವೇಳೆ ಹಲವು ಕಡೆ ಪಕ್ಷ ಸೇರ್ಪಡೆ ಇರ್ಬೋದು, ಬಹಿರಂಗ ಸಭೆ ಇರ್ಬೋದು, ಪ್ರಚಾರ ಮತ್ತೆ JDS BJP ಕಾರ್ಯಕರ್ತರಿಗೆ ಗಾಳ ಹಾಕುವಂಥದ್ದು, ಹೀಗೆ ಅನೇಕ ರೀತಿಯ ರಣತಂತ್ರಗಳನ್ನ ರೂಪಿಸ್ತಾ ಇದ್ದಾರೆ. ಕಾಂಗ್ರೆಸ್ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದೇ ಗೆಲ್ಲುತ್ತೆ, 20ಕ್ಕಿಂತ ಹೆಚ್ಚು ಸೀಟನ್ನ ನಾವು ಪಡ್ಕೊಂಡೇ ಪಡ್ಕೊಂತೀವಿ ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ನ ನಾಯಕರು, ಮುಖಂಡರು, ಅನೇಕರು, ಶಾಸಕರು, ಸಚಿವರು ಸೇರಿದಂತೆ ಎಲ್ಲರೂ ಕೂಡ ಪ್ರಚಾರದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ತಮ್ಮ ತಮ್ಮ ಕ್ಷೇತ್ರದ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಬೇಕು ಅನ್ನುವಂಥ ಜವಾಬ್ದಾರಿ ಕೇವಲ ಸಿದ್ದರಾಮಯ್ಯ ಹಾಗೂ DK shivakumar ಅವರಿಗೆ ಮಾತ್ರ ಅಲ್ಲ, ಶಾಸಕರು, ಸಚಿವರ ಹೆಗಲ ಮೇಲೆ ಕೂಡ ಇದೆ.
ಕೂಡ ಇಲ್ಲಿ ಸೇರಿದ್ದೇವೆ. ಈ ಭಾಗದಲ್ಲಿ ಇವತ್ತು ಶ್ರೀರಾಮ ನವಮಿ ಕೂಡ ಮಾಡ್ತಾ ಇದ್ದಾರೆ. ಭಗವಂತನ ಆಶೀರ್ವಾದದಿಂದ ಇವತ್ತು ಈ ಭಾಗದಲ್ಲಿ ನಾವು ಕಾರ್ಯಕ್ರಮವನ್ನ, ಚುನಾವಣಾ ಪ್ರಚಾರವನ್ನ ಮಾಡ್ತಾ ಇದ್ದೇವೆ. 26ನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹಸ್ತದ ಗುರುತಿಗೆ ಮತವನ್ನು ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ.
ಇವತ್ತೇನು ಇಲ್ಲಿ ನೀವೆಲ್ಲ ಸೇರಿದ್ದೀರಿ, ಹಿಂದೆ ಕೂಡ ನನಗೆ ಆಶೀರ್ವಾದ ಮಾಡಿದಿರಿ. ನಾನು ಕೂಡ ಈ ಭಾಗದ ಅಭಿವೃದ್ಧಿಗೆ ಸಾಕಷ್ಟು ಕೆಲಸ ಕಾರ್ಯಗಳನ್ನ ಮಾಡ್ತಾ ಬಂದಿದ್ದೇನೆ.
ಸರ್ ಮೊಬೈಲ್ ಐತಿ ಸರ್.
ಆದ್ರೆ ಈ ಭಾಗದಿಂದ ನಮಗೆ ಹೆಚ್ಚಿನ ಬೆಂಬಲ ಸಿಗ್ತಾ ಇಲ್ಲ. ನಾನಾದ್ರೂ ತಮ್ಮಲ್ಲಿ ಮನವಿ ಮಾಡ್ತಕ್ಕಂಥದ್ದಿಷ್ಟೇ, ಬೆಂಗಳೂರಿನ ಅಭಿವೃದ್ಧಿಗೆ ಇವತ್ತು ತಾವೆಲ್ಲ ಸಹಕಾರ ನೀಡಬೇಕು. ಇವತ್ತು ಈ ಭಾಗದಲ್ಲೂ ಕೂಡ ಕುಡಿಯೋ ನೀರು ಸಮಸ್ಯೆಗಳು ಸಾಕಷ್ಟಿದೆ. ಕೆಲವರಿಗೆ ನೀರು ಸಿಗ್ತಾ ಇದೆ, ಕೆಲವರಿಗೆ ಇಲ್ಲ. ನಿನ್ನೆ ತಾನೇ ಪ್ರಧಾನಮಂತ್ರಿಗಳು ಬಂದು ಟ್ಯಾಂಕರ್ ಮಾಫಿಯಾ ಬಗ್ಗೆ ಮಾತನಾಡ್ತಾರೆ. ಬಹುಶಃ ನನಗೆ ಆಶ್ಚರ್ಯ ಆಗ್ತದೆ ಪ್ರಧಾನಮಂತ್ರಿಗಳ ಹೇಳಿಕೆ. ಅವರು ನಮ್ಮ ಬೆಂಗಳೂರನ್ನ ಬೇರೆ ರೀತಿ ಒಂದೊಂದು ಸಾರಿ ಬಂದಾಗ್ಲೂ ಒಂದೊಂದು ಬ್ರ್ಯಾಂಡ್ ಮಾಡ್ಬಿಟ್ಟು ಹೋಗ್ತಾರೆ. ಒಂದೊಂದು ಸಾರಿ ಒಂದೊಂದು ರೀತಿಯ ಬ್ರ್ಯಾಂಡ್ ಅನ್ನ ಮಾಡಿ, ಮೊದಲು ಯಾವಾಗ ಒಂದ್ಸಾರಿ ಬಂದಿದ್ರು ಗಾರ್ಬೇಜ್ ಸಿಟಿ ಅಂತ ಹೇಳಿ ಬ್ರ್ಯಾಂಡ್ ಮಾಡೋಗಿದ್ರು. ಇನ್ನೊಂದ್ಸಾರಿ ಯಾವಾಗ ಬಂದಿದ್ರು ಟ್ರಾಫಿಕ್ ಸಮಸ್ಯೆ ಅಂತ ಹೇಳ್ಬಿಟ್ಟು ಒಂದಷ್ಟು ಹೋಗಿದ್ರು. ಈಗ ಟ್ಯಾಂಕರ್ ಮಾಫಿಯಾ ಅಂತ ಹೇಳಿದ್ದಾರೆ. ಹಾಗಾದ್ರೆ ಬೆಂಗಳೂರಿನ ಬಗ್ಗೆ ನಿಮ್ಗೇನು ಕನ್ಸರ್ನೇ ಇಲ್ವಾ? ನಿಮ್ಗೆ ಜವಾಬ್ದಾರಿ ಇಲ್ವಾ ಬೆಂಗಳೂರಿಗೆ? 10 ವರ್ಷಗಳಿಂದ ನೀವು ಈ ದೇಶದ ಆಡಳಿತದ ಚುಕ್ಕಾಣಿಯನ್ನ ಹಿಡಿದಿದ್ದೀರಿ. ಇವತ್ತು ಬೆಂಗಳೂರಿನ ತೆರಿಗೆದಾರರ ಹಣ ನಿಮಗೆ ಬೇಕು. ತಾವು ಒಂದು ಇಂಟರ್ವ್ಯೂನಲ್ಲಿ ಹೇಳಿದಿರಿ, ಕಳೆದ 10 ವರ್ಷಗಳಿಂದ ಕೇಂದ್ರ ಸರ್ಕಾರ 3 ಲಕ್ಷ ಕೋಟಿ ಕೊಟ್ಟಿದೆ ಅಂತ ಹೇಳಿದಿರಿ. 2,90,000 ಕೋಟಿ ರೂಪಾಯಿ ಹಣ 10 ವರ್ಷದಿಂದ ಕೊಟ್ಟಿದ್ದೀರಿ. ನಮ್ಮಿಂದ ಎಷ್ಟು ತಗೊಂಡಿದ್ದೀರಿ ಅಂತ ಹೇಳಿದ್ವಲ್ಲ, ಅದೇ ನಿಮ್ ಬುದ್ಧಿವಂತಿಕೆ. ನಮ್ಮಿಂದ ಎಷ್ಟು ತಗೊಂಡಿದ್ದೀರಿ? ಅದು ನಮ್ಮಿಂದ 24 ಲಕ್ಷ ಕೋಟಿ ತಗೊಂಡಿದ್ದೀರಿ. ಅದನ್ನ ಹೇಳ್ದೆ ನಾನು 3 ಲಕ್ಷ ಕೋಟಿ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೋಗಿದ್ದೀರಿ. ಬೆಂಗಳೂರಿನ ಅಭಿವೃದ್ಧಿಗೆ ನಿಮ್ಮ ಕೊಡುಗೆ ಏನು ಅನ್ನೋದನ್ನ ಒಂದೇ ಒಂದು ಪದವನ್ನು ಕೂಡ ನೀವು ಕಲ್ತಿಲ್ಲ. ಬೆಂಗಳೂರಿನ ಅಭಿವೃದ್ಧಿಗೆ, ಬೆಂಗಳೂರಿನಲ್ಲಿರ್ತಕ್ಕಂತಹ ಕುಡಿಯುವ ನೀರಿನ ಸಮಸ್ಯೆಗೆ, ಮೇಕೆದಾಟು ಯೋಜನೆಗೆ ನಾನು ಅನುಮತಿ ಕೊಡ್ತೀನಾ ಇಲ್ವಾ ಅದ್ರ ಬಗ್ಗೆ ನೀವು ಮಾತಾಡ್ಲಿಲ್ಲ. ನಮ್ಮ ಟ್ಯಾಂಕರ್ಗಳ ಬಗ್ಗೆ ಮಾತನಾಡಿದಿರಿ. ಅಂದ್ರೆ ಬೆಂಗಳೂರಿಗೆ ಕಳಂಕ ತರುವಂತಹ ಪ್ರಯತ್ನಗಳು ಭಾರತೀಯ ಜನತಾ ಪಕ್ಷದಿಂದ ನಡೀತಾ ಇದೆ ಅನ್ನೋದನ್ನ ಇವತ್ತು ನಾವು ನೀವು ಮರಿಬಾರದು. ಹಲೋ ಹಲೋ ಹಲೋ.
ಹಲೋ ಹಲೋ, ಇವತ್ತು ಬೆಂಗಳೂರಿಗೆ ಟ್ರಾಫಿಕ್ ಸಮಸ್ಯೆ ಇದೆ. ಆ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರ ಎಷ್ಟು ಹಣವನ್ನ ಕೊಟ್ಟಿದೆ ಅಂತೇಳಿ ಪ್ರಧಾನಮಂತ್ರಿಗಳು ಬೆಂಗಳೂರಿನಲ್ಲಿ ಮೇಕೆದಾಟು ಯೋಜನೆ, ಕುಡಿಯುವ ನೀರಿನ ಯೋಜನೆಗೆ ನಿಮ್ಮ ಕಾರ್ಯಕ್ರಮ ಏನ್ ಕೊಟ್ಟಿದ್ದೀವಿ ಅಂತ ಹೇಳಿಲ್ಲ. ಬೆಂಗಳೂರಿನಲ್ಲಿ ಟ್ರಾಫಿಕ್ ಸಮಸ್ಯೆಯನ್ನ ಬಗೆಹರಿಸಲಿಕ್ಕೆ ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ ಏನ್ ಮಾಡಿದೆ ಅನ್ನೋದನ್ನು ಹೇಳಿ. ಇವತ್ತು ನಮ್ಮ ಹಣವನ್ನ, ನಮ್ಮ ತೆರಿಗೆ ಹಣವನ್ನ 24 ಲಕ್ಷ ಕೋಟಿ ಹಣವನ್ನ ನೀವು ತೆಗೆದುಕೊಂಡೋಗಿ ಕರ್ನಾಟಕಕ್ಕೆ ನೀವು ನಾನು 3 ಲಕ್ಷ ಕೋಟಿ ಹಣ ಕೊಟ್ಟಿದ್ದೀನಿ ಅಂತ 10 ವರ್ಷಗಳಲ್ಲಿ ಹೇಳಿದ್ರ.
ಸ್ಟ್ಯಾಂಡ್ ಎತ್ಕೊಂಬರ. Stand stand.
3 lakh ಕೋಟಿ ಹಣ ಕೊಟ್ಟಿರೋದು ನಿಮ್ಗೆ ನ್ಯಾಯ ಅನ್ಸಿದ್ಯಾ ನನ್ನ ಬೆಂಗಳೂರಿಗರಿಗೆ?
ಲೇಟು ಅಲ್ಲೇ ಬಿಸಿಲು.
ಭಾರತೀಯ ಜನತಾ ಪಕ್ಷದ ಕರ್ನಾಟಕದವರಿಗೆ 3 ಲಕ್ಷ ಕೋಟಿ ಹಣವನ್ನ ಕೊಟ್ಟಿದ್ದೀನಿ, 24 ಲಕ್ಷ ಕೋಟಿ ಇದೆ ಅಂತ ಅನ್ನೋದು ನಿಮಗೆ ಸಮರ್ಥನೆ ಮಾಡ್ತೀರಾ?